ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಶುಕ್ರವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ರೋಹಿಣಿ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಆಗ ಮನೋಜ್ ರೂಮಿಗೆ ಬಂದು, ಏನಾಯಿತು ರೋಹಿಣಿ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ರೋಹಿಣಿ ಹೊರಗಡೆ ನಡೆದಿದ್ದ ವಿಚಾರದ ಬಗ್ಗೆ ಅಂತ ಹೇಳ್ತಾಳೆ. ಆವಾಗ ಮನೋಜ್, ಅದರಲ್ಲಿ ಯೋಚನೆ ಮಾಡೋಕ್ಕೇನಿದೆ, ದುಡ್ಡು ಕಳ್ತನ ಆಗಿತ್ತು, ಕಳ್ಳ ಸಿಕ್ತಾ, ನಮ್ಮ ದುಡ್ಡು ಸಿಕ್ತು ಅಷ್ಟೇ ಅಂತ ಹೇಳ್ತಾನೆ. ಆಗ ರೋಹಿಣಿ, ಅಲ್ಲೇ ಮನೋಜ್ ಮಿಸ್ ಹೊಡಿತಾ ಇರೋದು, ಏನು ಹೇಳ್ತಾ ಇದೀಯಾ ರೋಹಿಣಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಕಳ್ತನ ಆಗಿ ಇಷ್ಟು ದಿನ ಆಗಿದೆ, ಇಷ್ಟು ದಿನ ಆದರೂ ಕಳ್ಳ ಅದರಲ್ಲಿ 1 ರೂಪಾಯಿನೂ ಕೂಡ ಯೂಸ್ ಮಾಡಿರಲ್ವಾ, ಅದು ಹೇಗೆ ಕರೆಕ್ಟಾಗಿ ವಾಪಸ್ ಮಾಡಿದ್ದಾರೆ? ಅದು ಅಲ್ಲದೆ ಪೊಲೀಸ್ ಕಡೆಯಿಂದ ದುಡ್ಡು ನಮ್ಮ ಕೈಗೆ ಸೇರ್ದೇನೆ ಸೂರ್ಯ ಅವರು ವಾಪಸ್ ಯಾಕೆ ತಂದುಕೊಟ್ರು ಅಂತ ಹೇಳಿ ಕೇಳ್ತಾಳೆ. ಆವಾಗ ಮನೋಜು, ಹಾಂ ಕಳ್ಳ ಬ್ಯಾಂಕಲ್ಲಿ ಇಟ್ಟಿರ್ಬೋದಾ ದುಡ್ಡನ್ನ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಇಲ್ಲ, ಶೇರ್ ಮಾರ್ಕೆಟಲ್ಲಿ ಹೂಡಿರ್ಬೋದು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಇರ್ಬೋದು ಇರ್ಬೋದು ಅಂತ ಹೇಳ್ತಾನೆ. ಆಗ ರೋಹಿಣಿ, ಹ್ಞೂ ಹೌದು ನಿಮ್ಮ ತಲೆ. ಮತ್ತು ರೋಹಿಣಿ, ನೀವು ಡಿಗ್ರಿಗಳನ್ನ ಓದಿ ಸಂಪಾದನೆ ಮಾಡಿದ್ದೀರಾ ಅಥವಾ ಸಂಪಾದನೆ ಮಾತ್ರ ಮಾಡಿದ್ದ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮನೋಜು, ಇಲ್ಲ ಇಲ್ಲ ರೋಹಿಣಿ, ನಾನು ಕಷ್ಟಪಟ್ಟು ಓದಿರೋದು ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಈ ಕಳ್ತನನ ಸೂರ್ಯನೇ ಮಾಡಿರಬೇಕು, ಇಲ್ಲ ಸೂರ್ಯನ್ ಗೊತ್ತಿರೋಂಥ ವ್ಯಕ್ತಿಗೆ ಹೇಳ್ಸಿ ಮಾಡಿರಬೇಕು ಅಂತ ಹೇಳ್ತಾಳೆ. ಆಗ ಮನೋಜು, ಇಲ್ಲ ಇಲ್ಲ ರೋಹಿಣಿ, ಸೂರ್ಯ ಮಾಡಿರೋಕ್ಕೆ ಚಾನ್ಸ್ ಇಲ್ಲ, ಯಾಕೆಂದ್ರೆ ಅವನಿಗೆ ಮುಂಗೋಪ ಜಾಸ್ತಿ ಅಷ್ಟೇ, ಕೋಪದಲ್ಲಿ ಕೈ ಮಾಡ್ತಾನೆ ಇಲ್ಲ ಸ್ವಲ್ಪ ಬಾಯಿ ಮಾಡ್ತಾನೆ ಅಷ್ಟೇ, ಆದರೆ ಸುಳ್ಳು ಹೇಳೋ ಅಂಥವನಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಮನೋಜ್, ಈಗ ಯಾಕೆ ದುಡ್ಡು ಸಿಕ್ತಲ್ಲ ಬಿಟ್ಬಿಡು ಅಂತ ಹೇಳ್ತಾನೆ. ಇದನ್ನೆಲ್ಲ ಮೀನಾ ಕೇಳಿಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಸೂರ್ಯ, ಓಯ್ ಹೋಗಿದ್ದೇನೆ ನಿನ್ನ ಮಮ್ಮನ ಮನೆಗೆ ಅಂತ ಮೀನಾನ ಕೇಳ್ತಾಳೆ. ಹೌದು ಹೋಗಿದ್ದೆ ಅಂತ ಹೇಳ್ತಾಳೆ. ಯಾವ ಆಂಡಾಳಪ್ಪನ ಕೇಳಿ ಹೋಗಿದ್ದೆ ಅಂತ ಹೇಳಿ ಕೇಳಿದಾಗ, ಯಾರನ್ನ ಯಾಕೆ ಕೇಳಬೇಕು, ನನ್ನ ತವ್ರ ಮನೆಗೆ ಹೋಗೋಕೆ ಅಂದ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಓಹೋ ಇದೇನು ರೆಸಾರ್ಟು ಹೋಟೆಲ್ ನೋಡು, ಗಂಡ ಅನ್ನೋನು ಲೆಕ್ಕಕ್ಕೆ ಇಲ್ವೇನೆ ನಿನಗೆ, ಯಾರನ್ನ ಯಾಕೆ ಕೇಳಬೇಕು ಅನ್ನೋ ಲೆವೆಲ್ ಬೇರೆ ಬಂದಿದ್ಯಾ ನಿನಗೆ ಅಂತ ಹೇಳ್ತಾನೆ. ಆಗ ಮೀನಾ, ನೀವು ಎಲ್ಲ ಕೆಲಸನೂ ನನಗೆ ಹೇಳಿನೇ ಮಾಡ್ತೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯ, ನಿನ್ಗೆ ಯಾವ ವಿಷಯ ಹೇಳಬೇಕು ಅದನ್ನು ಯಾವುದನ್ನು ಮುಚ್ಚಿಟ್ಟಿಲ್ಲ ನಾನು, ಆದರೆ ಯಾವ್ದಾದ್ರು ವಿಷಯ ಹೇಳ್ಬಾರ್ದು ಅಂತ ಅಂದ್ಕೊಂಡ್ರೆ ನೀನು ಬಾಯಿ ಬಿಟ್ಟು ಕೇಳಿದ್ರಲ್ಲ, ನೀನು ಬಾಯಿ ಬಡ್ಕೊಂಡ್ರು ಹೇಳಲ್ಲ ನಾನು, ಅದೆಲ್ಲ ಬಿಡು, ಸಿಕ್ಕಿದ್ನ ನಿನ್ನ ತಮ್ಮ ಅಂತ ಕೇಳ್ತಾನೆ. ಆಗ ಹ್ಞೂ ಅಂತ ಹೇಳ್ತಾಳೆ. ಏನು ಹೇಳ್ದೆ ಅವನ ಹತ್ರ ಅಂತ ಕೇಳ್ತಾನೆ. ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಸುಳ್ಳು ಗಿಳ್ಳು ಬೊಗಳಿದ್ರೆ ಪಂಗ್ಳಿಸ್ಕೊಂಡಂಗೆ ಹೊಡಿತೀನಿ ನೋಡು ಅಂತ ಹೇಳ್ತಾನೆ. ಹೇ ಅವನ ಹತ್ರ ಏನು ಬೊಗ್ಳುದೆ ಹೇಳಲೆ ಅಂತ ಹೇಳ್ತಾನೆ. ಆಗ ಮೀನಾ, ಆ ಕಾಗೆ ಸುಬ್ಬನ ಸಹವಾಸ ಬಿಡು ಅಂತ ಹೇಳ್ದೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ನೀನೇ ತಾನೇ ಹೇಳಿರೋದು, ನಾನು ಹೇಳಿ ಕಳ್ಸಿದ್ನ ಅವನಿಗೆ ಕಾಗೆ ಸುಬ್ಬನ ಜೊತೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡಬಾರ್ದು ಅಂತ ಹೇಳಿ ಕಳ್ಸಿದ್ನ ನಾನು ಅಲ್ವಾ, ಮತ್ತಿನ್ನೇನೇ ನಿನ್ನ ತಮ್ಮ ನನ್ನ ಹತ್ರಕ್ಕೆ ಬಂದು ಆರ್ಮುಗಂ ರವಿಶಂಕರ್ ಥರ ಹೇ ಬಾವ ದಳ್ಳಾಳಿ ಕೆಲಸ ಮಾಡಬೇಡ ಕಣಲೇ, ನನ್ನ ಹತ್ರ ಎಗರಾಡೋದು ಅಂತ ಹೇಳ್ತಾನೆ. ಆಗ ಮೀನಾ, ಅದಕ್ಕೆ ಹೊಡೆದ್ಬಿಟ್ರ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಈ ಸಾರಿ ಕೊಟ್ಟಿಲ್ಲ ನಾನು, ಆದರೆ ಇನ್ನೊಂದ್ಸತಿ ಏನಾದರೂ ಬಂದ್ಬಿಟ್ಟು ಅವನು ನಾನು ಆರ್ಮುಗಂ ಕೋಟೆ ಕಣೋ ಅಂತ ಹೇಳಿದ್ರೆ ಈ ಸಾರಿ ಕೈ ಹೋಗಿದ್ರೆ ನೆಕ್ಸ್ಟ್ ಟೈಮು ಕಾಲ್ನ ಎಗರಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಮೀನಾ, ಅವನೇನಕ್ಕೆ ನಿಮ್ಮ ಹತ್ರ ಬಂದಿದ್ದ, ಏನು ಗಲಾಟೆ ಮಾಡ್ದ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯ, ಎಲ್ಲ ಮುದ್ದೆ ಅವರೆಕಾಳು ಸಾಂಬಾರ್ ಮಹಿಮೆ, ಸರಿ ಹಾಗೇನೆ ಇನ್ನು ಮುಂದೆ ನೀನು ನಿನ್ನ ತಾಯಿ ಮನೆಗೆ ಹೋಗ್ಬೇಡ ಅಂತ ಹೇಳ್ತಾನೆ. ಆಗ ಮೀನಾಗೆ ತುಂಬ ಶಾಕ್ ಆಗುತ್ತೆ. ಆಗ ಮೀನಾ ಏನಂದ್ರೆ ಯಾಕೆ ಯಾಕೆ ನಮ್ಮ ತಾಯಿನ ನಾನು ನೋಡಬಾರ್ದು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಸೂರ್ಯಲೇ ನಾನೆಲ್ಲೇ ನೋಡಬಾರ್ದು ಅಂದೆ, ಅವ್ರ ಮನೆಗೆ ಹೋಗ್ಬಾರ್ದು ಅಂತ ಅಂದೆ, ನಿನ್ಗೆ ಅಷ್ಟು ನೋಡಬೇಕು ಅನ್ಸಿದ್ರೆ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಹೂ ಕಟ್ಟ ಅಂಗಡಿ ಹತ್ರ ಸಿಗ್ತಾರಲ್ವಾ, ಅಲ್ಲೋಗಿ ಮಾತಾಡ್ಸ್ಕೊಂಬರ್ಬೋದು ಅಂತ ಹೇಳ್ತಾನೆ. ಹಾಗೆ ನಿನ್ನ ತಮ್ಮ ಇದ್ದಾನಲ್ಲ ಅವ್ನು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೂರ್ಯ ಹೊರಟೋಗ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಮೀನಾ ಮಂಜಂಗೆ ಕಾಲ್ ಮಾಡ್ತಾಳೆ. ಮಂಜ ಕಾಲ್ ಪಿಕ್ ಮಾಡಿ ಹಲೋ ಏನು ಹೇಳಕ್ಕ ಅಂತ ಹೇಳ್ತಾನೆ. ಆಗ ಮೀನಾ ಭಾವ ಸಿಕ್ಕಿದ್ರೇನೋ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಸಿಕ್ಕಿದ್ದ ಅಂತ ಹೇಳ್ತಾನೆ. ಆಗ ಮೀನಾ ಏನೋ ಬೊಗಳಿದೆ ಅವ್ರ ಹತ್ರ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಯಾಕೆ ಮನೆಗೆ ಬಂದು ನಿನ್ನ ಮೇಲೂ ಫುಲ್ಲು ಕೂಗಾಟನ ಬಾಸ್ತು, ಹೇಳ್ಬಿಡು ಇದೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಡ್ತಾನೆ ಹೇಳ್ತಾನೆ. ಆಗ ಮೀನಾ ಏನೋ ಮಾತಾಡ್ತಾ ಇದೀಯಾ, ಏನು ಚೆನ್ನಾಗಿರಲ್ಲ ಅನ್ನೋದ್ರ ಮಾತಿನ ಅರ್ಥ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮಂಜು ಫೋನ್ ಮಾಡಿದ ವಿಷಯ ಏನು ಫಸ್ಟ್ ಅದನ್ನ ಹೇಳಕ್ಕ ಅಂತ ಹೇಳ್ತಾನೆ. ಬಿಸಿಲಲ್ಲಿ ನಡೆಯೋದಕ್ಕೂ ಶಕ್ತಿ ಇಲ್ದಲೇ ಇರೋ ನೀನು ಸೂರ್ಯನ ಎದ್ರಾಕೊಂತೀನಿ ಅಂತ ಹೇಳ್ತಾ ಇದೀಯಾ, ಬೇಡ ಕಣೋ ಸುಟ್ಟು ಬೂದಿ ಆಗೋಗ್ತೀಯಾ. ಆಗ ಮಂಜ ಹೋ ಭಯ ಆಗೋಯ್ತು ಭಯ ಆಗೋಯ್ತು, ಈ ಬಿಲ್ಡಪ್ ಡೈಲಾಗ್ ಹೇಳಕ್ಕೆ ನೀನು ಫೋನ್ ಮಾಡ್ದ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮೀನಾ ಎಚ್ಚರಿಸೋಣ ಅಂತ ಹೇಳ್ಬಿಟ್ಟು ನನ್ನ ತಮ್ಮ 100 ವರ್ಷ ತಣ್ಣಗೆ ಹಾಯಾಗಿರ್ಲಿ ಅನ್ನೋ ಒಂದು ಆಸೆಯಿಂದ ಬೇಡ ಕಣೋ ಆ ಕಾಗೆ ಸುಬ್ಬನ್ ಸಹವಾಸ ಬೇಡ ಅಂತ ಹೇಳ್ತಾಳೆ. ಆಗ ಮಂಜು ನಿನಗೇನು 3 ಟೈಮ್ ಫುಡ್, ವೆಂಟಿಲೇಷನ್, ಬೆಡ್ ಎಲ್ಲ ಚೆನ್ನಾಗಿದೆ, ಆದ್ರೆ ನಮ್ಮನೆ ಪರಿಸ್ಥಿತಿ ಗೊತ್ತಾ ನಿನಗೆ? ನಾನು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮನೆ ಬಡತನದ ಬೇಗೆ ಹೇಗೆ ಸುಡುತ್ತೆ ಅಂತ ಗೊತ್ತಾ ನಿಂಗೆ? ಆಗ ಮಂಜು ನೀನ್ ಕೆಲಸ ಮಾಡಬೇಡ ಅಂತ ಹೇಳ್ತೀನೋ ಕಣೋ ಆದ್ರೆ ಅಂತ ಹೇಳ್ತಾನೆ. ಆಗ ಮಂಜು ಆ ಕಾಗೆ ಸುಬ್ಬನಿಂದ ನಿನಗೇನು ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ತುಂಬ ಸಂಬಳ ಕೊಟ್ಟು ನನ್ನನ್ನು ಚೆನ್ನಾಗಿ ನೋಡ್ತಾ ಇರೋ ಸುಬ್ಬು ನಿನ್ನ ಪಾಲಿಗೆ ಕೆಟ್ಟೋನು, ಅದೇ ನಿನ್ನ ಗಂಡ ರಾತ್ರಿ ಎಲ್ಲ ತುಡ್ದು ಎಲ್ ಬೇಕಲ್ಲಿ ಓಡಾಡ್ತಾನಲ್ಲ ಅವನು ನಿನಗೆ ಒಳ್ಳೆಯವನಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮೀನಾ ಯಾಕೋ ಮಂಜ ಹೀಗೆ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ಮಂಜು ನಿನ್ನ ಗಂಡನ್ನೇ ಕೇಳು ಏನು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಹೇಳೋದಕ್ಕೂ ಕೇಳೋದಕ್ಕೂ ಯಾರು ಅವಕಾಶ ಮಾಡಿಕೊಡ್ತಾ ಇಲ್ಲ, ನಾನು ತಾನೇ ಏನು ಮಾಡಲಿ ಅಂತ ಹೇಳ್ತಾಳೆ. ಆಗ ಮಂಜು ನಿನ್ನನ್ನು ಎಲ್ಲಿ ಮೀಟ್ ಮಾಡಬೇಕು ಹೇಗೆ ಮೀಟ್ ಮಾಡಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ಸರಿ ಬಾಯ್, ಅಲ್ಲಿವರೆಗೂ ಚೆನ್ನಾಗಿರು ಅಂತ ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಶ್ರುತಿ ಕೆಲವೊಂದು ಹೋಟೆಲ್ ಫೋಟೋಸ್ ಕಳ್ಸಿರ್ತಾಳೆ. ಆದ್ರೂ ಕೂಡ ರವಿಯಿಂದ ಏನು ರಿಪ್ಲೈ ಬರಲ್ಲ. ಆಗ ಶ್ರುತಿ ದಿಮ್ ತಗೊಂಡು ಅವನಿಗೆ ಹೊಡೆದು ಏನೋ ಎಷ್ಟು ಫೋಟೋಸ್ ಕಳ್ಸಿದ್ರು ನಿನ್ ಕಡೆಯಿಂದ ಯಾವ ರಿಯಾಕ್ಷನ್ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ರವಿ ನೀನ್ ಕಳ್ಸಿರೋ ಫೋಟೋಸ್ ಪಿಕ್ಚರ್ಸ್ ಎಲ್ಲ ಚೆನ್ನಾಗಿದೆ, ಆದ್ರೆ ನಾವು ಅಲ್ಲಿಗೆ ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಶ್ರುತಿ ಯಾಕೆ ಯಾಕಾಗಲ್ಲ ಅಂತ ಹೇಳ್ಬಿಟ್ಟು ಕೇಳಿದಾಗ ನಿಮ್ಮ ಪೇರೆಂಟ್ಸು ಫಿಕ್ಸ್ ಆಗಿಬಿಟ್ಟಿದ್ದಾರೆ, ನಾನು ಚೆನ್ನಾಗಿ ನಿನ್ನ ನೋಡ್ಕೊತಾ ಇಲ್ಲ, ನಮ್ಮ ಮನೆಯಲ್ಲಿ ಬಡತನ ಇದೆ ಅಂತ, ಹಾಗೆ ನಿನ್ನ ಹನಿಮೂನಿಗೆ ಕರ್ಕೊಂಡು ಹೋಗೋಂಥ ಯೋಗ್ಯತೆ ನನಗಿಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಅವರು ತೋರಿಸ್ತಾ ಇದ್ದಾರೆ. ಆಗ ಶ್ರುತಿ ಯಾಕೆ ಇಲ್ದಲೇ ಇರೋದನ್ನೆಲ್ಲ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಾನೆ. ಆಗ ರವಿ ನಾನು ಇರೋದನ್ನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಿನಗೆ ಅರ್ಥ ಆಗ್ತಿಲ್ಲ ಅಷ್ಟೇ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಆಗ ಶ್ರುತಿ ಆಯಿತು ಸರಿ ಫೈನಲಿ ಏನು ಅಂತ ಹೇಳು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಫೈನಲಾಗಿ ಹೇಳ್ತಾ ಇದ್ದೀನಿ ನಾನು ಎಲ್ಗೂ ಬರಲ್ಲ ಅಂತ ಹೇಳ್ಬಿಟ್ಟು ಅವನಷ್ಟಕ್ಕೆ ಅವ್ನು ಮಲ್ಕೊತಾನೆ. ಆಗ ಶ್ರುತಿಗೆ ಕಾಲ್ ಬರ್ತಾ ಅವ್ರ ಅಮ್ಮನ ಕಡೆಯಿಂದ. ಶ್ರುತಿ ಕಾಲ್ ಪಿಕ್ ಮಾಡಿ ಹಾಂ ಹೇಳಮ್ಮ, ಇಲ್ಲ ನಾವು ಹೋಗ್ತಾ ಇಲ್ಲ, ಅದು ನೀವು ಕೊಟ್ಟಿರೋ ಪಾಸಲ್ಲಿ ಅವ್ನಿಗೆ ಹೋಗೋಕೆ ಇಷ್ಟ ಇಲ್ವಂತೆ, ಅವನೇ ದುಡ್ದು ತನ್ನ ಸಂಪಾದನೆಯಲ್ಲಿ ಹನಿಮೂನ್ ಕರ್ಕೊಂಡು ಹೋಗ್ತಾನಂತೆ, ಅದಕ್ಕೋಸ್ಕರ 50 ವರ್ಷ ಆದ್ರೂ ನಾನು ವೆಯ್ಟ್ ಮಾಡಬೇಕು ಅಂತ ಹೇಳ್ತಾಳೆ. ಆಗ ರವಿ ಎದ್ಬಿಟ್ಟು ಏನು ಪರ್ಸ್ನಲ್ ಆಗಿ ಇಡಬೇಕು ಅನ್ನೋದು ಗೊತ್ತಾಗಲ್ವಾ, ಎಲ್ಲದನ್ನೂ ಎಲ್ಲರ ಹತ್ರನೂ ಶೇರ್ ಮಾಡ್ತಾರ, ನಿನಗೆ ಕಾಮನ್ ಸೆನ್ಸ್ ಇಲ್ವಾ ಶ್ರುತಿ, ಸರಿ ಆಯಿತು ನೀನು ಒಬ್ಳೇ ಇಲ್ಲಿ ಮಲ್ಕೊ ಅಂತ ಹೇಳ್ಬಿಟ್ಟು ಚಾಪೆ ಮತ್ತು ದಿಮ್ನ ಎತ್ಕೊಂಡು ಅವನು ಹೊರಗಡೆ ಮಲ್ಕೊಳ್ಳಿಕ್ಕೆ ಅಂತ ಹೊರಟೋಗ್ತಾನೆ. ನೆಕ್ಸ್ಟ್ ಸೀನಲ್ಲಿ ಮನೋಜು ಯೋಚನೆ ಮಾಡ್ಕೊಂಡು ರೂಮಿಂದ ಹೊರಗಡೆ ಬರ್ತಾನೆ. ಹಾಗೆಯೇ ಶಾಂತಿ ಕೂಡ ರೂಮಿಂದ ಹೊರಗಡೆ ಬರ್ತಾಳೆ. ಆಗ ಶಾಂತಿನ ನೋಡ್ಬಿಟ್ಟು ಮನೋಜು ಅಮ್ಮಮ್ಮಮ್ಮ ಏನಮ್ಮ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಅರರರರರೆ ಹೊಸ ಸೀರೆ ಬೇರೆ ಉಟ್ಕೊಂಡ್ಬಿಟ್ಟಿದ್ಯಾ, ಏನಮ್ಮ ಅಯ್ಯಯ್ಯೋ ನನ್ನ ದೃಷ್ಟಿನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊಗಳ್ತಾ ಇರ್ತಾನೆ. ಆವಾಗ ಶಾಂತಿ, ಅಲ್ಲ ನನ್ನ ಹತ್ರ ಇರೋದ್ರಲ್ಲೇ ಹಳೆ ಸೀರೆ ಇದು, ನೀನು ಮಾತಾಡ್ತಾ ಇರೋದು ನೋಡಿದ್ರೆ ಏನ್ಕೋ ಪೀಠಿಗೆ ಹಾಕೋ ಥರ ಇದೆಯಲ್ಲ, ಏನು ವಿಷಯ ಅಂತ ಕೇಳ್ತಾಳೆ. ಆಗ ಮನೋಜು ತಲೆ ಕೆರ್ಕೊಂಡು, ಅಮ್ಮ ಅದು ಇವತ್ತೊಂದು ಇಂಟರ್ವ್ಯೂಗೆ ಹೋಗಬೇಕು, ಸ್ವಲ್ಪ ದುಡ್ಡಿದ್ರೆ ಕೊಡ್ತೀಯಾ ಅಂತ ಕೇಳ್ತಾನೆ. ಆಗ ಶಾಂತಿಗೆ ಶಾಕ್ ಆಗಿ, ಇಂಟರ್ವ್ಯೂನ ನೀನು ಆಲ್ರೆಡಿ ಕೆಲ್ಸಕ್ಕೆ ಹೋಗ್ತಾ ಇದೆಯಾ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮನೋಜು, ಹೋಗ್ತಿದ್ನಮ್ಮ ಆದರೆ ಅದನ್ನು ಬಿಟ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಶಾಂತಿ, ಬಿಟ್ಬಿಟ್ಯಾ ಯಾಕೋ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಮನೋಜು, ಅಯ್ಯಯ್ಯೋ ಸ್ವಲ್ಪ ನಿಧಾನಕ್ಕೆ ಮಾತಾಡಮ್ಮ, ಅಪ್ಪನ ಕಿವಿಗೆ ಏನಾದರೂ ಬಿಟ್ಟಿದ್ರೆ ಅಷ್ಟೇ ಕತೆ ಅಂತ ಹೇಳ್ತಾನೆ. ಆಗ ಶಾಂತಿ, ನಿಮ್ಮ ಅಪ್ಪನ ಕಿವಿಗೆ ಬಿದ್ದರೂ ಪರವಾಗಿಲ್ಲ, ಆದರೆ ಸೂರ್ಯನ ಕಿವಿಗೆ ಬಿದ್ದರೆ ನಿನ್ನ ಕತೆ ಅಷ್ಟೇ ಮುಗೀತು. ಹಾಗೆ ರೋಹಿಣಿ ಗೊತ್ತಾದರೆ ಏನು ಮಾಡೋದು ಅಂತ ಹೇಳ್ತಾಳೆ. ಆಗ ಮನೋಜು, ನಾನು ಕೆಲಸ ಬಿಟ್ಟಿರೋ ವಿಷಯ ಆಲ್ರೆಡಿ ರೋಹಿಣಿ ಗೊತ್ತು, ಆದರೆ ಇವತ್ತು ಒಂದು ದೊಡ್ಡ ಕಂಪ್ನಿ ಕಡೆಯಿಂದ ಇಂಟರ್ವ್ಯೂ ಬಂದಿದೆ, ಅದು ನನ್ನ ಓದಕ್ಕೆ ಟ್ಯಾಲೆಂಟ್ಗೆ ಸರಿ ಹೋಗೋ ಕೆಲಸ ಅಮ್ಮ ಅಂತ ಹೇಳ್ತಾನೆ. ಆಗ ಶಾಂತಿ, ತಿಂಗಳಲ್ಲಿ 10 ದಿನ ಕೆಲ್ಸಕ್ಕೆ ಹೋಗಲಿಲ್ಲ ಅಂದ್ರೂ 10 ಕಡೆ ಇಂಟರ್ವ್ಯೂಗೆ ಮಾತ್ರ ಹೋಗ್ತೀಯ ಅಲ್ವಾ ಅಂತ ಹೇಳ್ತಾಳೆ. ಅಂದಾಗೆ ಈ ಸತಿ ಏನಾದರೂ ಆ ಕೆಲಸ ಸಿಕ್ಕಿದ್ರೆ ನನ್ನ ಲೈಫ್ ಸೆಟ್ಲಾಗ್ಬಿಡುತ್ತಮ್ಮ, ಹಾಗಾಗಿ ಇಂಟರ್ವ್ಯೂಗೆ ಹೋಗ್ಬೇಕು, ಸ್ವಲ್ಪ ದುಡ್ಡು ಕೊಡಮ್ಮ ಅಂತ ಹೇಳ್ತಾನೆ. ಆಗ ಶಾಂತಿ, ಯಾವಾಗಲೂ ಇವನಿಗೆ ನಾನೇ ದುಡ್ಡು ಕೊಡಬೇಕು ಅಂತ ಹೇಳ್ಬಿಟ್ಟು ಗೊಣಗ್ತಾ ಇರ್ತಾಳೆ. ಹಾಗೆ ನನ್ನ ಹತ್ರ ದುಡ್ಡಿಲ್ಲ ಕಣೋ ಅಂತ ಹೇಳಿದಾಗ, ಅಪ್ಪ ನೆನ್ನೆ 1 ಲಕ್ಷ ನಿನ್ನ ಕೈಗೆ ತಾನೇ ತಂದು ಕೊಟ್ಟಿದ್ದು ಕೊಡಮ್ಮ ಅಂತ ಹೇಳಿದಾಗ, ಏನೋ ಮುಂಚೆ ಕೊಡ್ತಾಯಿದ್ರು ಆದರೆ ನೆನ್ನೆ ಕೊಟ್ಟಿಲ್ಲ ಕಣೋ, ಆದರೆ ಎಲ್ಲಿಟ್ಟಿದ್ದಾರೆ ಅನ್ನೋದೇ ನನಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಮೀನಾ ಬೇರೆ ಹೂವಿನ ಅಂಗಡಿನಲ್ಲಿ ಕೂತಿದ್ದಾಳೆ, ಅರ್ಧ ಕೆಲಸ ನನ್ನ ಮೇಲೆ ಬಿದ್ದಿದೆ ಅಂತ ಹೇಳ್ಬಿಟ್ಟು ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಮನೋಜ್ ಆ ಕಡೆ ಈ ಕಡೆ ನೋಡ್ಬಿಟ್ಟು ರಂಗನಾಥ್ ಅವ್ರ ರೂಮಿಗೆ ಬರ್ತಾನೆ. ಹಾಗೆಯೇ ರಂಗನಾಥ್ ಅವ್ರದ್ದು ಶರ್ಟ್ ಬಂದು ಬೆಡ್ ಮೇಲೆ ಇರುತ್ತೆ, ಆ ಶರ್ಟಲ್ಲಿ 300 ರೂಪಾಯಿ ಇರುತ್ತೆ, ಆ ದುಡ್ಡು ತೊಗೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ನೆಕ್ಸ್ಟು ರಂಗನಾಥ್ ಅವರು ವಾಶ್ರೂಮಿಂದ ರೂಮ್ ಒಳಗಡೆ ಬರ್ತಾರೆ. ಹಾಗೆ ಬಂದವರು ಶರ್ಟ್ ಹಾಕೊತಾರೆ. ಶರ್ಟ್ ಹಾಕೊಂಡು ದುಡ್ಡಿದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊತಾರೆ. ಆದರೆ ಅವರ ಜೇಬಲ್ಲಿ ದುಡ್ಡೇ ಇರೋದಿಲ್ಲ. ಆಗ ಎಲ್ಲ ಕಡೆನೂ ರೂಮ್ನಲ್ಲಿ ಹುಡುಕ್ತಾರೆ, ದುಡ್ಡು ಸಿಗೋದಿಲ್ಲ. ಕೊನೆಗೆ ಏನಾಯಿತು ದುಡ್ಡು ಅಂತ ಹೇಳ್ಬಿಟ್ಟು ರೂಮಿಂದ ಹೊರಗಡೆ ಬಂದು ಶಾಂತಿ ಶಾಂತಿ ಅಂತ ಹೇಳ್ಬಿಟ್ಟು ಕೂಗ್ತಾರೆ. ಆಗ ಶಾಂತಿ ಹೊರಗಡೆ ಬರ್ತಾಳೆ. ಏನಾಯ್ತು ರೀ ಅಂತ ಹೇಳ್ಬಿಟ್ಟು, ನನ್ನ ಪರ್ಸಲ್ಲಿದ್ದಂಥ ದುಡ್ಡೇನಾದರೂ ತೊಗೊಂಡ ನೀನು ಅಂತ ಕೇಳ್ತಾರೆ. 300 ರೂಪಾಯಿ ಇಟ್ಟಿದ್ದೆ ಅಂತ ಹೇಳ್ಬಿಟ್ಟು, ಇಲ್ಲ ರೀ ನಾನು ತೊಗೊಂಡಿಲ್ಲ ಅಂತ ಅಂತಾಳೆ. ಆಗ ಯಾವ್ದಕ್ಕಾದ್ರೂ ತೊಗೊಂಡು ಮರ್ತಿದ್ಯಾ ಏನು ಅಂತ ನೆನಪಿಸ್ಕೊಂಡಾಗ, ಇಲ್ಲ ರೀ ನಾನ್ಯಾಕೆ ದುಡ್ಡು ತೊಗೊಳ್ಳಿ, ನಾನು ತೊಗೊಂಡಿಲ್ಲ ಅಂತ ಹೇಳ್ತಾಳೆ. ಆಗ ಮನೋಜು ಹಿಂದ್ಗಡೆಯಿಂದ ನೋಡ್ತಾ ಇರ್ತಾನೆ. ಆಗ ಹಿಂದ್ಗಡೆಯಿಂದ ನೋಡ್ತಾ ಮನೋಜ್ ಹೇಳ್ತಾನೆ, ಸನ್ನೆ ಮಾಡಿಕೊಂಡು ಶಾಂತಿಗೆ ಹೇಳ್ಬೇಡ ಅಂತ ಹೇಳ್ಬಿಟ್ಟು. ಆಗ ರಂಗನಾಥ್ ಅವರು ಮನೋಜ್ನ ನೋಡಿ, ಮನೋಜ್ ನಿನ್ನ ಹತ್ರ ಏನಾದರೂ ಸ್ವಲ್ಪ ದುಡ್ಡಿದೆಯೇನೋ, ಆಟೋ ಖರ್ಚಿಗೆ ಬೇಕಿತ್ತು ಅಂತ ಕೇಳ್ತಾರೆ. ಆಗ ಮನೋಜ್, ನನ್ನ ಹತ್ರ ಕ್ಯಾಶ್ ಇರಲ್ಲಪ್ಪ, ನಾನು ಯಾವಾಗಲೂ ಫೋನಲ್ಲೇ ಪೇ ಮಾಡಿಬಿಡ್ತೀನಿ ಅಂತ ಹೇಳ್ತಾನೆ. ಹ್ಞೂ ಸರಿ ಆಯಿತು ಹೋಗು ಅಂತ ಹೇಳಿದಾಗ, ಸರಿ ನಾನೇನು ಬರ್ತೀನಿ ಅಂತ ಹೇಳ್ಬಿಟ್ಟು ಹಾಗೇನೆ ಮೆಲ್ಲಗೆ ಕಳ್ಳನ ಥರ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ನೆಕ್ಸ್ಟ್ ಸೀನಲ್ಲಿ ಆಫೀಸ್ಗೆ ಇಂಟರ್ವ್ಯೂಗೆ ಅಂತ ಬಂದುಬಿಟ್ಟು ವೆಯ್ಟ್ ಮಾಡ್ತಾ ಇರ್ತಾರೆ ಎಲ್ಲ. ಅದರಲ್ಲೊಬ್ಬ ದೇವ್ರೇ ದೇವ್ರೇ ನನಗೆ ಕೆಲಸ ಕೊಡ್ಸಂಗೆ ಮಾಡಪ್ಪ, ಇದೇ ಕೆಲಸ ಬೇಕಪ್ಪ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರ್ತಾನೆ. ಆಗ ಮನೋಜ್ ಏನು ಓದಿದ್ಯಾ ತೋರಿಸು ಅಂತಂದಾಗ ಅವನು ಒಂದು ಸರ್ಟಿಫಿಕೇಟ್ ತೋರಿಸಿ PUC sir ಅಂತ ಹೇಳ್ತಾನೆ. ಇನ್ನೊಬ್ಬ ಈ ಸೈಡಲ್ಲಿರೋನು ನೀನೇನು ಓದಿದ್ದೆ ಅಂತ ಕೇಳಿದಾಗ ನಾನು ಡಿಗ್ರಿ ಮಾಡಿದ್ದೀನಿ ಸರ್ ಅಂತ ಹೇಳ್ತಾನೆ. ಅವನಿಗೆ ಸ್ಕೋರ್ ಇಲ್ಲ, ನಿನಗೆ ಸ್ಕಿಲ್ ಇಲ್ಲ, ಸರಿ ಹೋಯ್ತು, ಈ ಕೆಲಸ ನಿಮಗೆ ಸಿಗಲ್ಲ, ನಾನು ನೋಡಿ 5 ಡಿಗ್ರಿ ಮಾಡಿದ್ದೀನಿ, ಈ ಕೆಲಸ ನನಗೆ ಪಕ್ಕ ಅಂತ ಹೇಳ್ತಾನೆ. ಆಗ ಎಲ್ಲರೂ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ.
ನೆಕ್ಸ್ಟ್ ಸೀನಲ್ಲಿ ಯಾರೋ ಒಬ್ಬರು ಬಂದುಬಿಟ್ಟು ಅವನು ನನ್ನ ಸರ್ ನಿಮ್ಮನ್ನು ಕರಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸ್ಟಾಫ್ ಕರೆದು ಹೋಗ್ತಾರೆ. ನೆಕ್ಸ್ಟು ಚೇಂಬರ್ಗೆ ಹೋಗ್ತಾನೆ. ಅಲ್ಲಿದ್ದವ್ರಿಗೆಲ್ಲರೂ ಅವನಿಗೆ ಅವ್ನ ಸರ್ಟಿಫಿಕೇಟ್ ತೋರಿಸ್ತಾನೆ. ಅವ್ನ ಸರ್ಟಿಫಿಕೇಟ್ ನೋಡಿ, ಹೌದು ನಿಮ್ಮದು ಸರ್ಟಿಫಿಕೇಟ್ ತುಂಬ ಚೆನ್ನಾಗಿದೆ, ರೆಸ್ಯೂಮ್ ತುಂಬ ಚೆನ್ನಾಗಿದೆ, ಆದರೆ ನೀವು ಕೆನಡಾದಲ್ಲಿ ವರ್ಕ್ ಮಾಡಬೇಕಾಗುತ್ತೆ, ನಿಮಗೆ ಈ ವರ್ಕ್ ಫಿಕ್ಸು, ಆದರೆ ನೀವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ನಮ್ಮ ಕಂಪ್ನಿ ಪ್ರಕಾರ 14 ಲಕ್ಷ ಕಟ್ಟಬೇಕಾಗುತ್ತೆ, 14 ಲಕ್ಷ ಕಟ್ಟಿದ್ರೆ ನೀವು ಅದನ್ನು 1 ಇಯರಲ್ಲೆಲ್ಲ ಅರ್ನ್ ಮಾಡ್ಕೋಬೋದು ಅಂತ ಹೇಳ್ತಾರೆ. ಆಗ ಅವನು, ಸರ್ ನನ್ನ ಹತ್ರ ಅಷ್ಟು ದುಡ್ಡಿದ್ರೆ ನಾನು ಯಾಕೆ ಕೆಲ್ಸಕ್ಕೆ ಬರ್ತಿದ್ದೆ ಸರ್ ಅಂತ ಹೇಳ್ತಾನೆ. ನೋಡಿ ಯೋಚನೆ ಮಾಡಿ, ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನಮ್ಮ ಕಂಪ್ನಿದು ಹೀಗಿದೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.